ಾಗಿರ್ತಕ್ಕಂಥ ಹಿತೈಷಿಗಳಾಗಿರ್ತಕ್ಕಂಥ ಗಣಪತಿ ರೆಡ್ಡಿ ಸರ್ ಅವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ದಕ್ಷ ಅಧಿಕಾರಿಯಾಗಿರ್ತಕ್ಕಂಥ ಸೋದರ ಮಿತ್ರರಾಗಿರ್ತಕ್ಕಂಥ ಶ್ರೀನಿವಾಸ್ ಸಾರ್ ಹಾಗೂ ನಮ್ಮ ಗುರುಳಿ ಜಗದೀಶ್ ಸರ್ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಆಗಿರ್ತಕ್ಕಂಥ ನಮ್ಮ ಹರೀಶ್ ಅವರೇ ಹಾಗೂ ಈ ಪಂಚಾಯಿತಿಯ ನಮ್ಮ ಸದಸ್ಯರಾಗಿರ್ತಕ್ಕಂಥ ರಮೇಶ್ ಅವರೇ ನಮ್ಮ ಸೀನಣ್ಣವರೇ ಮತ್ತು ನಮ್ಮ ನಮ್ಮ ತನೇ ನಮ್ಮ ಶಶಿಕಲಮ್ಮನವರೇ ಅವರೇ ನಮ್ಮ ಮಂಜಣ್ಣವರೇ ಬಾಲವರೆ ನಮ್ಮ ಶೇಷಗಿರಿ ಅವರೇ ಹಿಂದೆ ಯಾರಿಗೆ ನಮ್ಮ ಅವರೇ ಹಾಗೂ ನಮ್ಮ ರಾಜಶೇಖರ ಎಲ್ಲ ನನ್ನೆಲ್ಲ ಇತಿಷಿಗಳು ಸೀನಣ್ಣವರೆಲ್ಲ ಬಂದಿದ್ದೀರಿ ಇದು ನನ್ನ ಕರ್ತವ್ಯ ಅಂತ ಹೇಳ್ಬೋದು ಬಹುಶಃ ದೇವರು ಕೊಟ್ಟಿರ್ತಕ್ಕಂಥ ಈ ಒಂದು ಕೆಲಸವನ್ನು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯನ್ನು ಸಮರ್ಪವಾಗಿ ಮಾಡ್ತಕ್ಕಂಥ ಕರ್ತವ್ಯ ನಾನು ಮಾಡ್ತಾಯಿದ್ದೀನಿ ಎಲ್ಲೋ ಒಂದು ಕಡೆ ನೋವೇನಂತಂದರೆ ನನ್ನ ಪಾಸ್ಟ್ಗೆ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥ ಒಂದು ನೋವು ಬಿಟ್ಟರೆ ಸರ್ಕಾರದ ಹಣ ಇಲ್ಲ ನಮ್ಗೆ ಕೊಡ್ತಿಲ್ಲ ಅಂತ ಬಿಟ್ಟರೆ ಬರ್ತಕ್ಕಂಥ ಹಣದಲ್ಲಿ ಸಮರ್ಪಕವಾಗಿ ಎಲ್ಲ ಕಡೆಯೂ ಹಂಚ್ಕೊಂಡು ಬರ್ತಾಯಿದ್ದೀನಿ ಸೊ ಅದರಿಂದ ಖಂಡಿತವಾಗ್ಲೂ ಈ ಹನ್ನಳ್ಳಿ ಪಂಚಾಯಿತಿ ಕೂಡ ತುಂಬ ಒಂದು ಇದು ಬಟ್ ಈ ಸೆಷನ್ ಒಂದು ಉತ್ತರ ಸಿಗುತ್ತೆ ನನಗೆ ಸುಮಾರು ಇನ್ನೂರ ಎಪ್ಪತ್ತು ಕೋಟಿ ಅಮೌಂಟನ್ನು ಎತ್ತಿನ ಹೊಳೆ ಇದರಿಂದ ನಾನು ತಂದಿದ್ದೀನಿ ಸುಮಾರು ಒಂದು ಐದು ಕೆರೆಗೆ ನೀರು ತುಂಬಿಸ್ಲಿಕ್ಕೆ ಎತ್ತಿನ ಕೆ ಎತ್ತಿನ ಹೊಳೆ ತಂದಿದ್ದೀನಿ ಈಗ ನನಗೆ ನೋಟಿಫಿಕೇಷನ್ ಆಗಿದ್ದ ತಕ್ಷಣ ಈ ಮತ್ತಲ್ಲಿ ಸಿಗ್ತದೆ ಅನ್ನಹಳ್ಳಿ ಪಂಚಾಯತ್ ಕೂಡ ಒಂದು ಕೆರೆ ಸೇರಿಸಿದ್ದೀನಿ ಏನೂ ಹೆಚ್ಚಿನ ಒಳಗೆ ಎಪ್ಪತ್ತೈದು ಎಪ್ಪತ್ತಾರು ಕೋಟಿಯಲ್ಲಿ ಒಂದು ಒಂದು ಕೆರೆ ಸೇರಿಸಿದ್ದೀನಿ ಅದು ಬಂದಿದ್ದಾದರೆ ತುಂಬ ಒಳ್ಳೆಯದಾಗುತ್ತೆ ಈ ಪಂಚಾಯತಿಗೆ ಅಂತ ಹೇಳ್ತಾ ಇವರಲ್ಲಿ ಲಾಸ್ಟ್ ಬಂದಾಗ ನನ್ನ ಥರ ಇರಲಿಲ್ಲ ಕುಡಿಯೋ ವಾಟರ್ ಫಿಲ್ಟರ್ ಇರಲಿಲ್ಲ ಹಾಗೂ ಎಸ್ ಸಿ ಪಿದಲ್ಲಿ ಏನು ಸಮಾಜ ಕಲ್ಯಾಣ ಇಲಾಖೆಯಿಂದ ಎಸ್ ಸಿ ಪಿದಲ್ಲಿ ಒಂದು ರೋಡ್ ಬೇಕಾಗಿತ್ತು ಅದು ಎಲ್ಲ ನಮ್ಮಳಿದ್ರಲ್ಲ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಸಾರಿ ವಿಸಿಟ್ ಮಾಡಿ ಅಂತಾಗ ಇವತ್ತು ಬಂದು ನನಗೆ ವಿಸಿಟ್ ಮಾಡಿದ್ರು ಸೊ ಅದರಿಂದ ಈ ರಕ್ಷೆಗೆ ಒಂದು ಕಾಲು ಕೋಟಿ ಅಮೌಂಟು ಆಲ್ರೆಡಿ ಹಾಕಿ ಬಿ ಎಮ್ ಸಿ ಕಂಟ್ರಾಕ್ಟ್ರ್ ಕೂಡ ಪೂಜೆ ಮಾಡಿಕೊಟ್ಟಿದ್ದೀನಿ ಕೆಲವೇ ದಿನದಲ್ಲಿ ವರ್ಕ್ ಕೂಡ ಸ್ಟಾರ್ಟ್ ಮಾಡ್ತಾರೆ ನೀವು ಕೊಟ್ಟಿರ್ತಕ್ಕಂಥ ಸಮರ್ಪಕವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ ನಾನು ಒಂದೇ ಹೇಳೋದು ನಾನು ಮುಂದೆ ಏನೋ ಆಗ್ಬಿಡ್ತೀನಿ ಹಿಂದೆ ಏನೋ ಆಗ್ಬಿಡ್ತು ಅಂತ ಹೋಗ್ತಾ ಇಲ್ಲ ನಾನು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಸಮರ್ಪವಾಗಿ ಬಳಸ್ಕೊಂಡು ಹೋಗ್ತಿದ್ದೀನಿ ಬಹುಶಃ ಈ ಮುಳಭಾಗದ ಜನತೆ ಯಾವ ನಂಬಿಕೆ ಇಟ್ಟು ನಾನು ಆಯ್ಕೆ ಮಾಡಿದ್ದೀರಿ ಆ ನಂಬಿಕೆ ಉಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಿದ್ದೀನಿ ಅಂತ ನಂಬಿಕೆ ನನಗಿದೆ ಅಂತ ಎಲ್ಲರಿಗೂ ಎಲ್ರಿಗೂ ಮುಂಬರುವಲ್ಲಿ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ ಎಲ್ಲ ಒಳ್ಳೇದಾಗಬೇಕಂತ ಬಯಸುವಂಥ ವ್ಯಕ್ತಿ ಒಳ್ಳೇದಾಗುತ್ತೆ ಅಂತ ನನಗೆ ನಂಬಿಕೆ ಇದೆ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ